B A third semester ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಎರಡು ಸಖಿಗೀತೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ಸಖಿಗೀತೆ ಅಧ್ಯಾಯದ ಭಾಗ ಒಂದು ವಿಡಿಯೋ ಅಂತ ಹೇಳ್ತೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ ಮೊದಲಿಗೆ ಕೃತಿಕರ್ತೆ ಪರಿಚಯವನ್ನು ನೋಡೋದಾದ್ರೆ, ಅಂಬಿಕಾತನಯದತ್ತ ಕಾವ್ಯನಾಮದಿಂದ ಸುಪ್ರಸಿದ್ಧರಾಗಿದ್ದ ದ ರಾ ಬೇಂದ್ರೆ ಅವರು ಕನ್ನಡ ನವೋದಯ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ಹದಿನೆಂಟುನೂರ ತೊಂಬತ್ತಾರರ ಜನವರಿ ಮೂವತ್ತೊಂದರಂದು ಧಾರವಾಡದಲ್ಲಿ ಜನಿಸಿದ ಬೇಂದ್ರೆ ಅವರ ತಂದೆ ರಾಮಚಂದ್ರರಾಯ, ತಾಯಿ ಅಂಬಿಕೆ. ಇವರ ಮನೆತನದ ಮೂಲ ಹೆಸರು ರೋಸರ ಆಗಿದ್ದು, ಇವರು ಒಂದು ಕಾಲಕ್ಕೆ ಸಾಂಗ್ಲಿ ಸಂಸ್ಥಾನಕ್ಕೆ ಸೇರಿದ್ದ ಗದಗ ಪಟ್ಟಣದ ಸಮೀಪದ ಶಿರಹಟ್ಟಿಯಲ್ಲಿ ನೆಲೆಸಿದರು. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೆಟ್ರಿಕ್ಯುಲೇಷನ್ ಪೂರೈಸಿದ ನಂತರ ಬೇಂದ್ರೆಯವರು ಪುಣೆಯ ಕಾಲೇಜಿನಲ್ಲಿ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಬಿ ಎ ಪದವಿ ಪಡೆದರು. ಬಳಿಕ ಅಧ್ಯಾಪಕ ವೃತ್ತಿಯನ್ನು ಆರಂಭಿಸಿದ ಅವರು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಎಂ ಎ ಪದವಿ ಪಡೆದರು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಸೊಲ್ಲಾಪುರದ ಡಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿಯೂ ಕಾರ್ಯನಿರ್ವಹಿಸಿದರು. ಬೇಂದ್ರೆ ಅವರ ಪ್ರಥಮ ಕಾವ್ಯ ಸಂಕಲನ ಕೃಷ್ಣಕುಮಾರಿ. ಕವಿ ಮತ್ತು ದಾರ್ಶನಿಕರಾಗಿದ್ದ ಬೇಂದ್ರೆ ಅವರು ಕನ್ನಡದ ಮಹಾಕವಿಗಳಲ್ಲಿ ಒಬ್ಬರಾಗಿ ಪ್ರಸಿದ್ಧಿ ಪಡೆದರು. ಕಾಲೇಜಿನಲ್ಲಿ ಓದುತ್ತಿದ್ದಾಗಲೇ ಕವಿತೆಗಳನ್ನು ಬರೆಯುವ ಅಭ್ಯಾಸವಿತ್ತು. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಅವರ ಮೊದಲ ಕವನ ಪ್ರಭಾತ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ನಂತರ ಗರಿ, ಸಖಿಗೀತೆ, ಉಯ್ಯಾಲೆ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ, ಹೃದಯ ಸಮುದ್ರ, ನಾಕುತಂತಿ ಮೊದಲಾದ ಕವನ ಸಂಕಲನಗಳನ್ನ ಪ್ರಕಟಿಸಿದರು. ಬೇಂದ್ರೆ ಅವರ ಅದ್ಭುತ ಕೃತಿ ನಾಕುತಂತಿ ಕವನ ಸಂಕಲನಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರತಿಷ್ಠಿತ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಕವಿತೆಗಳಿಲ್ಲದೆ ಬೇಂದ್ರೆ ಅವರು ನಾಟಕಗಳು, ಸಂಶೋಧನಾತ್ಮಕ ಲೇಖನಗಳು ಮತ್ತು ವಿಮರ್ಶೆಗಳನ್ನು ಬರೆದಿದ್ದಾರೆ. ಹಾಗಾದರೆ ಸಾಹಿತ್ಯ ಚಟುವಟಿಕೆಗಳು ಮತ್ತು ಗುರುತಿಸುವಿಕೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಧಾರವಾಡದಲ್ಲಿ ಗೆಳೆಯರೊಂದಿಗೆ ಸ್ಥಾಪಿಸಿದ ಗೆಳೆಯರ ಗುಂಪು ಸಂಸ್ಥೆಯು ಅವರ ಸಾಹಿತ್ಯ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಿತು. ಉತ್ತಮ ವಾಗಿಗಳಾಗಿದ್ದ ಬೇಂದ್ರೆ ಅವರು ಉಪನ್ಯಾಸಗಳ ಜನರಿಗೆ ಅಚ್ಚುಮೆಚ್ಚಾಗಿದ್ದವು. ಅವರ ಮಾತುಗಳೆಲ್ಲವೂ ಕವಿತೆಗಳ ರೂಪದಲ್ಲಿ ಹೊರಹೊಮ್ಮುತ್ತಿದ್ದವು. ಕನ್ನಡ ಮಾತ್ರವಲ್ಲದೆ ಮರಾಠಿ ಭಾಷೆಯಲ್ಲೂ ಕೆಲವು ಕೃತಿಗಳನ್ನು ರಚಿಸಿದರು. ಕವಿ ಬೇಂದ್ರೆ ಅವರ ಅಸಾಧಾರಣ ಸಾಹಿತ್ಯ ಸೇವೆಗಾಗಿ ಕಾಶಿ ಹಿಂದೂ ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಸನ್ಮಾನಿಸಿದೆ. ಇಷ್ಟು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಪರಿಚಯವಾಗಿತ್ತು. ಮುಂದುವರೆದು ಅವರ ಸಖಿಗೀತೆ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಸಖಿ ಕವಿಯ ಮನಸ್ಸಿನ ಪ್ರತಿಫಲನವಾಗಿ ಹೇಗೆ ಒಡಮೂಡಿದ್ದಾಳೆ? ಉತ್ತರ, ಕವಿಯ ಮನಸ್ಸಿನ ಆಳವಾದ ಭಾವನೆಗಳ ಅಭಿವ್ಯಕ್ತಿಯಾಗಿ ಸಖಿ ಪಾತ್ರ ಸೃಷ್ಟಿಯಾಗಿದೆ. ಈ ಸಖಿ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬದಲಿಗೆ ಕವಿಯ ಅಂತರ್ಯದಲ್ಲಿರುವ ಮತ್ತೊಂದು ಆಯಾಮದಂತೆ. ಇಲ್ಲಿ ಸಖಿ ಭಾವನಾತ್ಮಕ ಪ್ರತಿಬಿಂಬವಾಗಿದ್ದಾಳೆ. ಕವಿ ತನ್ನೆಲ್ಲ ಸುಖ ದುಃಖಗಳನ್ನ ಸಖಿಯೊಂದಿಗೆ ಹಂಚಿಕೊಳ್ಳುತ್ತಾನೆ.
ನಮ್ಮ ಸ್ನೇಹದ ಕಥೆಯನ್ನ ಕಹಿ ಸಿಹಿ ವ್ಯಾಖ್ಯಾನದೊಂದಿಗೆ ವಿವರಿಸ ವಿವರಿಸಲೇ ಎಂಬ ಮಾತು ಇದನ್ನ ಸ್ಪಷ್ಟಪಡಿಸುತ್ತದೆ. ಸಖಿ ಕವಿಯ ನೋವು ಸಂಕಟಗಳನ್ನ ಆಲಿಸುವ, ಆದರೆ ಅದರಿಂದ ಹೊರಬರಲು ನೆರವಾಗುವ ಒಂದು ಅಂಶವಾಗಿ ಮೂಡಿದ್ದಾಳೆ. ಇಲ್ಲಿ ಸಖಿ ಕೇವಲ ದುಃಖದ ಸಂಗಾತಿಯಲ್ಲ, ಆಕೆ ಬಾಳಿನ ಸಂಗಾತಿಯೂ ಆಗಿದ್ದಾಳೆ. ಸಪ್ಪೆ ಬಾಳುವೆಗಿಂತ ಉಪ್ಪು ನೀರು ಲೇಸು ಎನ್ನುವ ಮಾತು ಅವಳೊಂದಿಗೆ ಬಾಳಿನಲ್ಲಿ ಹೊಸ ಚೈತನ್ಯ ಮತ್ತು ಉಲ್ಲಾಸವನ್ನ ಅನುಭವಿಸಲು ಕವಿ ಹಾತೊರೆಯುವುದನ್ನು ಸೂಚಿಸುತ್ತದೆ. ಇಬ್ಬರು ಒಟ್ಟಾಗಿ ಸ್ಮೃತಿಗಳ ಹಾಯಿ ಬೀಸಿ ಜೀವನದ ಸಮುದ್ರದಲ್ಲಿ ಮುಳುಗಿ ತೇಲುವಂತಹ ಕನಸು ಕಾಣುತ್ತಾರೆ. ಇಲ್ಲಿ ಸಖಿ ಕವಿಯ ಅಂತರಂಗದ ಕನ್ನಡಿಯಾಗಿದ್ದಾಳೆ ಅಥವಾ ಕವಿ ಕವಿಯ ಆಂತರಿಕ ಲೋಕದ ಭಾಗವಾಗಿದ್ದಾಳೆ. ಒಳಗೊಂದು ಸಖಜೀವ ಸಖಿ ಭಾ ಭಾ ಎಂದು ಕರೆಯುತ್ತಿದೆ ಎಂಬ ನುಡಿ ಇದನ್ನ ಮತ್ತಷ್ಟು ದೃಢಪಡಿಸುತ್ತದೆ. ಈ ಸಖಿ ಕವಿಯ ಪ್ರೇರಕ ಶಕ್ತಿ, ಗೆಳತಿ ಮತ್ತು ಆತನ ಆಲೋಚನೆಗಳನ್ನ ಮುಂದಕ್ಕೆ ಕೊಂಡೊಯ್ಯುವ ಮಾರ್ಗದರ್ಶಿಯೂ ಹೌದು. ಈ ರೀತಿಯಾಗಿ ಸಖಿ ಕವಿಯ ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಸ್ಥಿತಿಗಳನ್ನ ಪ್ರತಿಬಿಂಬಿಸುವ ಒಂದು ಪ್ರತಿರೂಪವಾಗಿ ಮೂಡಿದ್ದಾಳೆ ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಕವನದಲ್ಲಿ ಶೋಧಿತವಾಗಿರುವ ಪ್ರೇಮ ಕಾಮಗಳ ಬಗ್ಗೆ ಕವಿ ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ. ಉತ್ತರ: ಕವನದಲ್ಲಿ ಪ್ರೇಮ ಮತ್ತು ಕಾಮದ ಪರಿಕಲ್ಪನೆಗಳನ್ನು ಕವಿ ವಿಶಿಷ್ಟವಾಗಿ ಮತ್ತು ಆಳವಾಗಿ ಚಿತ್ರಿಸಿದ್ದಾರೆ. ಇದು ಕೇವಲ ಶಾರೀರಿಕ ಆಕರ್ಷಣೆಯಲ್ಲದೆ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿಯೂ ವ್ಯಾಪಿಸಿದೆ. ಕವಿ ನಿಜವಾದ ಜೀವನದ ಬಗ್ಗೆ ಒತ್ತಿ ಹೇಳುತ್ತಾರೆ. ಕವಿ ಅನ್ನಕ್ಕೆ ಬಾಳಾಗಿ ಕಾಮಕ್ಕೆ ಹೋಳಾಗಿ ಹರಿದು ಹೋಗಿ ಉಸಿರನ್ನು ಎಳೆದುದು ಬಾಳಲ್ಲ ಎಂದು ಹೇಳುವುದರ ಮೂಲಕ ಬಾಳುವೆಯು ಕೇವಲ ದೈಹಿಕ ಮತ್ತು ಮೂಲಭೂತ ಅವಶ್ಯಕತೆಗಳಿಗೆ ಸೀಮಿತವಾಗಿಲ್ಲ ಎಂಬುದನ್ನು ಹೇಳುತ್ತಾರೆ. ಕವಿ ಇಲ್ಲಿ ಆಧ್ಯಾತ್ಮಿಕ ಪ್ರೇಮಕ್ಕೆ ಹೆಚ್ಚಿನ ಒತ್ತು ಕೊಡುತ್ತಾರೆ. ಕವಿಯ ದೃಷ್ಟಿಯಲ್ಲಿ ಪ್ರೇಮವೆಂದರೆ ಜೀವ ಜೀವಕ್ಕೆ ಉದ್ದೀಪನವಾಗದದ್ದೇ ನಿಜವಾದ ಜೀವನ. ಇದು ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಗೆ ಸ್ಫೂರ್ತಿ, ಚೈತನ್ಯ ಮತ್ತು ಬೆಳಕನ್ನ ನೀಡುವಂತಹ ಸಂಬಂಧ. ಇದು ಹೃದಯಗಳ ನಡುವಿನ ಪವಿತ್ರ ಸಂಗಮ. ಸುಖ ದುಃಖಗಳ ಸಂಗಮಿಸುವ ಹೃದಯದ ರಂಗಭೂಮಿ ಯಾವಾಗಲೂ ಪವಿತ್ರ ಎನ್ನುವ ಮಾತು ಇದನ್ನ ಇನ್ನಷ್ಟು ಸ್ಪಷ್ಟಪಡಿಸುತ್ತದೆ. ಈ ಕವಿಯ ದೃಷ್ಟಿಯಲ್ಲಿ ಪ್ರೇಮ ಎನ್ನುವುದು ಈ ಪ್ರಕೃತಿಯೊಂದಿಗೆ ಲೀನವಾಗುವ ಒಂದು ವಿಶಿಷ್ಟ ಚೇತನ ಶಕ್ತಿಯಾಗಿದೆ. ಅಂತೆಯೇ ಇಲ್ಲಿ ಪ್ರೇಮವನ್ನ ಪ್ರಕೃತಿಯ ರೂಪಗಳೊಂದಿಗೆ ವರ್ಣಿಸಲಾಗಿದೆ. ಭ್ರಮರ ಭ್ರಮರಿಯರನ್ನ ಆಕರ್ಷಿಸಿ ಕಮಲವು ಕಮಲನಿಗೆ ಒಲಿದು ಎಂಬ ನುಡಿಗಳು ಪ್ರಕೃತಿಯ ಸಹಜ ಪ್ರೇಮದ ಚಿತ್ರಣವನ್ನ ನೀಡುತ್ತವೆ. ಇದು ಪ್ರೇಮವು ಸೃಷ್ಟಿಯ ಒಂದು ಮೂಲಭೂತ ಮತ್ತು ಸಹಜ ಅಂಶ ಎಂಬುದನ್ನು ಸೂಚಿಸುತ್ತದೆ. ಹಾಗೆಯೇ ಪ್ರೇಮದ ಮಾತುಗಳು ದೇಶೀಯ ನುಡಿಗೆ ಒಪ್ಪಿ ದೇಶೀಯ ಛಂದಸ್ಸಿನಿಂದ ಹೊಸ ನಾಗಬಂಧದಿಂದ ಇವು ಬಿಗಿದಿವೆ ಎಂಬುದು ಪ್ರೇಮವು ನಮ್ಮ ಸಂಸ್ಕೃತಿ ಮತ್ತು ಬದುಕಿನ ಅವಿಭಾಜ್ಯ ಭಾಗ ಎಂಬುದು ವ್ಯಕ್ತವಾಗಿದೆ ಎಂಬುದು ಉತ್ತರವಾಗಿದೆ.
ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಸಖಿ ಕವಿಯ ಸಹಜ ಸಖಿಯೂ ಹೌದು, ಗೀತ ಸಖಿಯೂ ಹೌದು ಎಂಬುದನ್ನು ಸಾದರಪಡಿಸಿ. ಉತ್ತರ, ಸಖಿ ಕವನ ಕೇವಲ ಒಬ್ಬ ಗೆಳತಿಯಲ್ಲ, ಅವಳು ಅವನ ಸಹಜ ಬದುಕಿನ ಸಂಗಾತಿಯೂ ಹೌದು ಮತ್ತು ಅವನ ಕಾವ್ಯದ ಸಖಿಯೂ ಹೌದು. ಈ ಕವನದಲ್ಲಿಯೂ ಸಖಿಯೊಂದಿಗಿನ ಮಾತುಕತೆಗಳು ತುಂಬಾ ವೈಯಕ್ತಿಕತೆ ಮತ್ತು ಆತ್ಮೀಯವಾಗಿವೆ. ಕರುಳಿನ ತೊಡಕವನ್ನ ಕಸುರಾಗಿ ಬಿಸಿ ಬಿಡಿಸಿಟ್ಟು ಕಿರುಗಿ ನಾನು ಮತ್ತೊಮ್ಮೆ ತೊಡವಾಗಿ ಧರಿಸಲೇನು ಎನ್ನುವಂತಹ ಮಾತುಗಳು ಈ ಆಳವಾದ ಆತ್ಮೀಯ ಸಂಬಂಧವನ್ನ ಸೂಚಿಸುತ್ತವೆ. ಇಬ್ಬರೂ ಸೇರಿ ಬಾಳಿನ ಸುಖ ದುಃಖಗಳನ್ನ ಹಂಚಿಕೊಳ್ಳುತ್ತಾರೆ. ಬಾಳುವ ಋತುಗಳಲ್ಲಿ ಏರಿಳಿತದಲ್ಲಿ ಒಟ್ಟಿಗೆ ಹೆಜ್ಜೆ ಹಾಕುತ್ತಾರೆ. ನನ್ನ ಹಾಗೂ ನಿನ್ನ ನಡುವಿನ ಸಂಬಂಧದ ದುಃಖದ ಕೆನೆ ಕೂಡ ಕಾದು ಕೆಂಪಾಗಿತ್ತು ಎಂಬ ಮಾತು ಅವರಿಬ್ಬರ ನಡುವಿನ ಗಾಢವಾದ ಸಹಜ ಸಂಬಂಧವನ್ನ ತೋರಿಸುತ್ತದೆ. ಇಲ್ಲಿ ಸಖಿ ಕವಿಯ ಏಕಾಂತವನ್ನ ದೂರ ಮಾಡಿ ಲೋಕಾಂತದೆಡೆಗೆ ಸೆಳೆಯುವ ಗೆಳತಿಯೂ ಹೌದು. ಆಕೆ ಗೀತ ಸಖಿ ಅಥವಾ ಕಾವ್ಯದ ಪ್ರೇರಣೆಯೂ ಹೌದು. ಸಖಿಯ ಸ್ಫೂರ್ತಿಯಿಂದಲೇ ಕವಿಯ ಚಿತ್ರಣ ಶಕ್ತಿ ಅಂದರೆ ಚಿತ್ರಕ ಶಕ್ತಿ ಉತ್ಪ್ರೇಕ್ಷೆಯನ್ನ ಏರಿ ಬಣ್ಣ ಬಣ್ಣದ ವರ್ಣನೆಗಳಿಗೆ ಒಲಿದಿತ್ತು ಎಂದು ಹೇಳಲಾಗಿದೆ. ಅವಳು ಕಾವ್ಯಕ್ಕೆ ಹೊಸ ದೃಷ್ಟಿಕೋನವನ್ನ ನೀಡಿದ್ದಾಳೆ. ಅವಳು ಕವಿಯ ರೂಪಕ ಶಕ್ತಿಯನ್ನ ಬ್ರಹ್ಮಪೀಠವನ್ನೇರಿ ಸೃಷ್ಟಿಯನ್ನೇ ಅಳೆಯುವಂತೆ ಮಾಡಿದ್ದಾಳೆ. ಇಲ್ಲಿ ಕವಿಯ ಪ್ರತಿಯೊಂದು ನುಡಿಗೂ ರಸ ತುಂಬಿದೆ ಎಂದು ಹೇಳಲಾಗಿದೆ. ಈ ರಸಗರ್ಭಿತ ಕಾವ್ಯಕ್ಕೆ ಪ್ರೇಮ ರಸಾಯನ ಕಾರಣವಾಗಿದೆ. ಈ ಪ್ರೇಮವೇ ಅವನ ಗೀತ ಸಖಿಯ ಮೂಲಕ ಅಭಿವ್ಯಕ್ತವಾಗಿದೆ. ಕಾವ್ಯದ ರಚನೆಗೆ, ಅಲಂಕಾರಕ್ಕೆ ಮತ್ತು ಅದಕ್ಕೆ ಬೇಕಾದ ಭಾವಾಭಿವ್ಯಕ್ತಿಗೆ ಸಖಿಯೇ ಮುಖ್ಯ ಪ್ರೇರಕ ಶಕ್ತಿಯಾಗಿದ್ದಾಳೆ. ಹೀಗೆ ಸಖಿ ಕವಿಯ ನಿಜ ಜೀವನದ ಆಪ್ತ ಗೆಳತಿಯೂ ಹೌದು ಮತ್ತು ಅವನ ಕಾವ್ಯದ ಸೃಷ್ಟಿಗೆ ಕಾರಣವಾಗುವ ದಿವ್ಯ ಸ್ಫೂರ್ತಿಯೂ ಹೌದು. ಅವರಿಬ್ಬರ ನಡುವಿನ ಸಂಬಂಧವು ಬದುಕು ಮತ್ತು ಕಾವ್ಯವನ್ನ ಬೇರ್ಪಡಿಸಲಾಗದಷ್ಟು ಬೆಸೆದಿದೆ ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ನಾಲ್ಕು, ಸಖಿಗೀತೆ ಕವನದ ಸ್ವಾರಸ್ಯವನ್ನ ನಿರೂಪಿಸಿ. ಉತ್ತರ, ಕವಿ ಬೇಂದ್ರೆ ಅವರ ಪ್ರಸ್ತುತ ಸಖಿಗೀತೆ ಕವನ ಕವಿಯ ಸಖಿ ಹಾಗೂ ಕವಿಯ ನಡುವಿನ ಸ್ನೇಹ, ಪ್ರೀತಿ ಮತ್ತು ಜೀವನದ ಏರಿಳಿತಗಳ ಬಗ್ಗೆ ಹೃದಯ ಸ್ಪರ್ಶಿಯಾಗಿ ವ್ಯಾಖ್ಯಾನಿಸುವ ಒಂದು ಶ್ರೇಷ್ಠ ಕವಿತೆ. ಈ ಕವಿತೆಯಲ್ಲಿ ಕವಿ ತನ್ನ ಆತ್ಮೀಯ ಸ್ನೇಹಿತತೆ ಅಥವಾ ಸಖಿ ಕಾಮಾಕ್ಷಿಗೆ ತನ್ನ ಹೃದಯದ ಭಾವನೆಗಳನ್ನು ಹಂಚಿಕೊಳ್ಳುತ್ತಿದ್ದಾನೆ. ಕವನವು ಸ್ನೇಹದ ಮಹತ್ವ, ಜೀವನದ ಕಷ್ಟಗಳು ಮತ್ತು ಪ್ರೀತಿಯ ಅಮರತ್ವದ ಕುರಿತು ಆಳವಾಗಿ ವಿವರಿಸುತ್ತದೆ. ಈ ಕವನ ಸ್ನೇಹದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಕವಿತೆಯ ಆರಂಭದಲ್ಲಿಯೇ ಕವಿ ಸಖಿ ಎಂಬ ಸಂಬೋಧನೆಯೊಂದಿಗೆ ತನ್ನ ಸ್ನೇಹದ ಆಳವನ್ನ ವಿವರಿಸುತ್ತಾನೆ. ಕರುಳಿನ ತೊಡಕನ್ನ ಕಸುರಾಗಿ ಬಿಡಿಸಿಟ್ಟು ಕಿರುಗಿನ ಮತ್ತೊಮ್ಮೆ ತೊಡವಾಗಿ ಧರಿಸಲೇನು ಎಂಬ ಸಾಲುಗಳು ಆಳವಾದ ಮತ್ತು ಸಂಕೀರ್ಣವಾದ ಸ್ನೇಹವನ್ನ ಸೂಚಿಸುತ್ತವೆ.
ಸ್ನೇಹಿತರ ನಡುವಿನ ಸಂಬಂಧವು ನೋವು ಮತ್ತು ಸಂತೋಷ ಎರಡನ್ನ ಒಳಗೊಂಡಿರುತ್ತದೆ ಮತ್ತು ಈ ಸಂಬಂಧವನ್ನ ಎಂದಿಗೂ ಬಿಡಲಾಗುವುದಿಲ್ಲ ಎಂಬುದನ್ನು ಇದು ತಿಳಿಸುತ್ತದೆ. ಈ ಕವನ ಜೀವನದ ಏರಿಳಿತಗಳನ್ನು ತುಂಬಾ ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತದೆ. ಕವಿ ಜೀವನದ ಕಷ್ಟಗಳನ್ನು ದುಃಖದ ಕೆನೆ ಎಂದು ವರ್ಣಿಸುತ್ತಾನೆ. ಸಪ್ಪೆ ಬಾಳುವೆಗಿಂತ ಉಪ್ಪು ನೀರು ಲೇಸು ಎಂಬ ಸಾಲು ಜೀವನದಲ್ಲಿ ಸವಾಲುಗಳು ಮತ್ತು ನೋವುಗಳು ಇರುವುದು ಉತ್ತಮ ಎಂದು ಹೇಳುತ್ತದೆ, ಏಕೆಂದರೆ ಅವು ಜೀವನಕ್ಕೆ ಅರ್ಥವನ್ನು ನೀಡುತ್ತವೆ. ಕಷ್ಟಗಳು ಹೊಸ ಹಾಡುಗಳಾಗಿ ಪರಿವರ್ತನೆಯಾಗುತ್ತವೆ ಎಂಬ ಸಾಲುಗಳು ನೋವುಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸುವ ಮನೋಭಾವವನ್ನು ಸೂಚಿಸುತ್ತದೆ. ಈ ಕವನ ಅಮರ ಪ್ರೀತಿಯ ಬಗೆಗೆ ವ್ಯಾಖ್ಯಾನಿಸುತ್ತದೆ. ಕವನದಲ್ಲಿ ಪ್ರೀತಿ ಮತ್ತು ಸ್ನೇಹವು ಶಾಶ್ವತವಾದದ್ದು ಎಂಬುದನ್ನು ಹಲವು ಬಾರಿ ಉಲ್ಲೇಖಿಸಲಾಗಿದೆ. ನನ್ನ ಹಾಗೂ ನಿನ್ನ ನಡುವಿನ ಸಂಬಂಧದ ಕೊನೆಯನ್ನು ಯಾರಾದರೂ ಬಲ್ಲವರಿದ್ದಾರೆಯೇ ಕಾಮಾಕ್ಷಿ ಎಂಬ ಪ್ರಶ್ನೆಯನ್ನು ಪದೇ ಪದೇ ಪುನರಾವರ್ತಿಸುವುದು ಈ ಸಂಬಂಧದ ಆಳ ಮತ್ತು ಅಮರತ್ವವನ್ನು ಒತ್ತಿ ಹೇಳುತ್ತದೆ. ಇದು ಒಂದು ಆತ್ಮೀಯ ಸಂಪರ್ಕವಾಗಿದ್ದು ಯಾವುದೇ ಭೌತಿಕ ಅಥವಾ ಮಾನಸಿಕ ಅಡೆತಡೆಗಳಿಂದ ನಾಶವಾಗುವುದಿಲ್ಲ ಎಂದು ಕವಿ ನಂಬಿದ್ದಾನೆ. ಭಾಷೆ ಮತ್ತು ಶೈಲಿಯನ್ನ ಕುರಿತು ಹೇಳುವುದಾದರೆ, ಕವಿ ದೇಶೀಯ ನುಡಿ ಮತ್ತು ಛಂದಸ್ಸನ್ನ ಬಳಸಿಕೊಂಡು ತನ್ನ ಕಾವ್ಯವನ್ನ ರಚಿಸಿದ್ದಾರೆ. ಇದು ಕವಿತೆಗೆ ಸಹಜವಾದ ಹರಿವು ಮತ್ತು ಆಕರ್ಷಣೆಯನ್ನ ನೀಡುತ್ತದೆ. ನಾದದ ಸೆಳೆಮಿಂಚು, ಸಮಾನತೆಯ ಗೆಳೆತನದ ಸಂಚು ಮತ್ತು ಲಾಲಿತ್ಯವನ್ನ ಅಥವಾ ಸೌಂದರ್ಯವನ್ನ ಅನುಸರಿಸಿ ಎಂಬ ಸಾಲುಗಳು ಕವಿ ತನ್ನ ಕಾವ್ಯದ ಶೈಲಿಯ ಬಗ್ಗೆ ತಿಳಿದಿದ್ದಾನೆ ಮತ್ತು ಅದರ ಮಹತ್ವವನ್ನು ಒತ್ತಿ ಹೇಳುತ್ತಾನೆ ಎಂಬುದನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕತೆಯ ಸ್ಪರ್ಶ ಈ ಕವನದ ಪ್ರಮುಖ ಅಂಶಗಳಲ್ಲಿ ಒಂದು. ಕವಿತೆಯಲ್ಲಿ ಆಧ್ಯಾತ್ಮಿಕತೆಯ ಒಂದು ಸ್ಪರ್ಶವೂ ಇದೆ. ಏಕಾಂತದ ಸಣ್ಣ ತೊರೆ ಲೋಕಾಂತದೆಡೆಗೆ ಸೆಳೆಯಿತು, ಜನರು ಜನಾರ್ದನರು ಎಂದು ಅರಿತ ಎಂಬ ಸಾಲು ಕವಿಯ ಏಕಾಂತದಿಂದ ಹೊರಬಂದು ಸಮಾಜದಲ್ಲಿ ಜನರೊಂದಿಗೆ ಬೆರೆಯುವ ಮೂಲಕ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದುಕೊಂಡಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಜನರು ದೇವರ ಪ್ರತಿರೂಪ ಎಂದು ಅರಿತುಕೊಳ್ಳುವುದು ಈ ಕವಿತೆಯ ಒಂದು ಪ್ರಮುಖ ಆಧ್ಯಾತ್ಮಿಕ ಆಯಾಮ. ಒಟ್ಟಾರೆಯಾಗಿ ಈ ಕವಿತೆಯು ಸ್ನೇಹ, ಪ್ರೀತಿ ಮತ್ತು ಜೀವನದ ಸಾರವನ್ನು ಆಳವಾಗಿ ವಿಶ್ಲೇಷಿಸುತ್ತದೆ. ಕವಿ ತನ್ನ ಭಾವನೆಗಳನ್ನು ಸರಳವಾದ ಅತ ಆದರೆ ಶಕ್ತಿಯುತವಾದ ಭಾಷೆಯಲ್ಲಿ ವ್ಯಕ್ತಪಡಿಸುತ್ತಾನೆ. ಇದರಿಂದಾಗಿ ಓದುಗರ ಮನಸ್ಸಿನಲ್ಲಿ ಒಂದು ಅಂತರಂಗದ ಸಂವೇದನೆಯನ್ನ ಮೂಡಿಸುತ್ತಾನೆ ಎಂಬುದು ಇಷ್ಟು ಈ ಅಧ್ಯಾಯದ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು ಮತ್ತು ಕೃತಿಕರ್ತ ಪರಿಚಯವನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.